ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಈ ವಿಡಿಯೋದೊಳಗೆ ಒಂದು ಹೊಸ ವಿಷಯದ ಕುರಿತಾಗಿ ಮಾತನಾಡೋಣ. ಬನ್ನಿ, ಹಾಗಾದ್ರೆ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಹೊಸದೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಂದಿನಂತೆ ಮತ್ತೊಂದು ಹೊಸ ಮಾಹಿತಿಯ ಕುರಿತು ಸಂಪೂರ್ಣವಾಗಿ ತಿಳಿಯೋಣ. ಅದು ಏನೆಂದರೆ, 2025 ಮತ್ತು 26ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರ ಮಹಿಳೆಯರಿಗಾಗಿ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ನೀಡುವ ಯೋಜನೆಯನ್ನು ಪ್ರಾರಂಭಿಸಿದೆ. ಆನ್ಲೈನ್ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಮಹಿಳೆಯರಿಗಾಗಿ ದೇವರಾಜ ಅರಸು ನಿಗಮದ ಅಡಿಯಲ್ಲಿ ಉಚಿತ ಹೊಲಿಗೆ ಯಂತ್ರ ಯೋಜನೆಗಾಗಿ ಆನ್ಲೈನ್ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಮತ್ತು ಈ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಏನು, ಹಾಗೆ ಅರ್ಜಿ ಸಲ್ಲಿಸಿದ ನಂತರ ಇದು ಹೇಗೆ ಪ್ರೋಸೆಸ್ ಆಗುತ್ತೆ, ಫಲಾನುಭವಿಗಳನ್ನು ಹೇಗೆ ಆಯ್ಕೆ ಮಾಡಲಾಗುತ್ತದೆ ಎಂಬ ವಿಷಯಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಹಾಗಾದ್ರೆ ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ಅರ್ಜಿ ಸಲ್ಲಿಸಲು ಪ್ರಾರಂಭ ಮಾಡುವ ಮುಂಚೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು ಏನು ಎಂಬುದನ್ನು ನೋಡೋಣ. ಮೊದಲಿಗೆ ಅರ್ಜಿದಾರರ ಆಧಾರ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ ಅಳತೆಯ ಫೋಟೋ, ಅಂಗವಿಕಲತೆ ಹೊಂದಿದ್ದರೆ UDID card, training certificate ಕಡ್ಡಾಯವಾಗಿರುತ್ತದೆ. ಅರ್ಜಿದಾರರು ವಿಧವೆಯಾದಲ್ಲಿ ಆ ಕುರಿತ ದಾಖಲೆಯನ್ನು ನೀಡಬೇಕು. ಅರ್ಜಿದಾರರು HIV ಸೋಂಕಿತರಾಗಿದ್ದಲ್ಲಿ ಸೂಕ್ತ ದಾಖಲೆ. 10ನೇ ತರಗತಿಯ ಅಂಕಪಟ್ಟಿ ಕಡ್ಡಾಯವಾಗಿರುತ್ತದೆ ಮತ್ತು ಅರ್ಜಿದಾರರ ರೇಷನ್ ಕಾರ್ಡ್ ಮತ್ತು ನೀಡಲಾಗಿರುವ ರಿಸರ್ವೇಷನ್ ಕೋಟಾದ ಮಹಿಳೆಯರು ಸಂಬಂಧಿತ ದಾಖಲೆಗಳನ್ನು ನೀಡಲೇಬೇಕು. ಈ ಎಲ್ಲಾ ದಾಖಲೆಗಳು ಬೇಕಾಗುತ್ತವೆ ಮತ್ತು ಅಧಿಕಾರಿಗಳು ಕೇಳಿದಾಗ ಅವಶ್ಯಕ ದಾಖಲೆಗಳನ್ನು ನೀಡಬೇಕಾಗುತ್ತದೆ. ಸ್ನೇಹಿತರೆ, ಈಗ ಅರ್ಜಿಯನ್ನ ಎಲ್ಲಿ ಸಲ್ಲಿಸುವುದು, ಹೇಗೆ ಸಲ್ಲಿಸುವುದು ಎನ್ನುವನ್ನ ನೋಡೋಣ. ಅರ್ಜಿಯನ್ನು ನೀವು ನಿಮ್ಮ ಹತ್ತಿರದ ಗ್ರಾಮ್ ಓನ್ ನಾಗರಿಕ ಸೇವಾ ಕೇಂದ್ರದಲ್ಲಿ ಸಲ್ಲಿಸಬಹುದಾಗಿದೆ. ಹೇಗೆ ಸಲ್ಲಿಸಬೇಕು ಎಂದು ತಿಳಿದುಕೊಳ್ಳೋಣ. ಗ್ರಾಮ್ ಓನಲ್ಲಿ ನೀಡಲಾಗಿರುವ ಸೇವಾ ಸಿಂಧು ಪೋರ್ಟಲ್ ಅನ್ನು ಲಾಗಿನ್ ಮಾಡುತ್ತೇವೆ. ನಂತರ ರೈಟ್ ಸೈಡ್ ಟಾಪ್ ಅಲ್ಲಿ ಇರುವ ಸರ್ಚ್ ಬಾರ್ನಲ್ಲಿ ಮಷೀನ್ ಎಂದು ಸರ್ಚ್ ಮಾಡಿದಾಗ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆಗೆ ಅರ್ಜಿ ಸಲ್ಲಿಸುವ ಲಿಂಕ್ ಕಾಣಿಸುತ್ತದೆ. ಈ ಮೂಲಕ ಅರ್ಜಿಯನ್ನ ಮುಂದುವರಿಸೋಣ. ಈ ರೀತಿಯಾಗಿ ಅರ್ಜಿಯ ಪುಟ ತೆರೆದುಕೊಳ್ಳುತ್ತದೆ. ಇಲ್ಲಿ ಮೊದಲಿಗೆ ದೇವರಾಜ್ ಅರಸು ಅಭಿವೃದ್ಧಿ ನಿಗಮವನ್ನ ಆಯ್ಕೆ ಮಾಡಬೇಕು ಮತ್ತು ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವುದು ಈ ಒಂದು ನಿಗಮಕ್ಕೆ ಮಾತ್ರ. ಪ್ರಸ್ತುತ ವರ್ಷವನ್ನ ಆಯ್ಕೆ ಮಾಡಿ ಆಧಾರ್ ಕಾರ್ಡನ್ನ OTP ಮೂಲಕ ವೆರಿಫೈ ಮಾಡಬೇಕು. ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಆಧಾರ್ ಕಾರ್ಡನಿಂದ ಸ್ವಲ್ಪ ಮಾಹಿತಿ ಫೆಚ್ ಆಗುತ್ತೆ. Then next, ಉಳಿದ ಇನ್ಫಾರ್ಮೇಶನ್ ಅನ್ನು ನೀವು ನಮೂದಿಸಬೇಕು. ಅಂದರೆ ಹೆಸರು, ಲಿಂಗ, ಪೋಷಕರ ಹೆಸರು, ರೇಷನ್ ಕಾರ್ಡ್ ನಂಬರ್, ಆರ್ಥಿಕ ವರ್ಗೀಕರಣ ಅಂದ ನಿಮ್ಮ ರೇಷನ್ ಕಾರ್ಡ್ APL ಅಥವಾ BPL ಎಂದು ನಮೂದಿಸಿ. ಡೊಮಿಸೈಲ್ ಕರ್ನಾಟಕ ಎಂದು ಸ್ವಯಂಚಾಲಿತವಾಗಿ ಸೆಲೆಕ್ಟ್ ಆಗಿರುತ್ತದೆ. ಮೊಬೈಲ್ ನಂಬರನ್ನು ನಮೂದಿಸಿ ಮತ್ತು ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ RD ನಂಬರನ್ನು ನಮೂದಿಸಿದ ನಂತರ ಅದಕ್ಕೆ ಸಂಬಂಧಿಸಿದ ಮಾಹಿತಿ ಫೆಚ್ ಆಗುತ್ತದೆ.
ನಿಮ್ಮ ಕುಟುಂಬದಲ್ಲಿ ಸರ್ಕಾರಿ ಅಥವಾ ಅರೆ ಸರ್ಕಾರಿ ನೌಕರಿಯಲ್ಲಿ ಸೇವೆಯಲ್ಲಿರುವ ಕುರಿತು ತಿಳಿಸಿ. ಈಗ ಸ್ಕೀಮ್ ರಿಲೇಟೆಡ್ ಡೀಟೇಲ್ಸ್ ಅನ್ನು ನಮೂದಿಸಿ. ವಿಕಲಚೇತನರಾಗಿದ್ದರೆ ಆ ಮಾಹಿತಿ ನೀಡಿ. ನಂತರ ವೈವಾಹಿಕ ಸ್ಥಿತಿ, ವಿಧವೆ, ಕೋವಿಡ್-19ನಿಂದ ಸಂಗಾತಿ ಸಾವನ್ನಪ್ಪಿದ್ದರೆ ಆ ಮಾಹಿತಿ ನೀಡಿ. ಈ ಅರ್ಜಿ ಸಲ್ಲಿಸಲು ತರಬೇತಿ ಪ್ರಮಾಣಪತ್ರ ಕಡ್ಡಾಯವಾಗಿದೆ. ಪರಿತ್ಯಕ್ತ ಮಹಿಳೆಯಾದಲ್ಲಿ ಮತ್ತು HIV ಸೋಂಕಿತರಾದಲ್ಲಿ ಆ ಮಾಹಿತಿ ನೀಡಿ. ನಂತರ ಅಡಿಷನಲ್ ಡೀಟೇಲ್ಸ್ನಲ್ಲಿ ನಿಮ್ಮ ಸ್ಥಳೀಯತೆ, ಜಿಲ್ಲೆ, ತಾಲೂಕು, ಹೋಬಳಿ, ವಿಧಾನಸಭಾ ಕ್ಷೇತ್ರ, ಗ್ರಾಮ, ಪಿನ್ ಕೋಡ್ ಮಾಹಿತಿಯನ್ನು ನೀಡಬೇಕು. ಚೆಕ್ ಬಾಕ್ಸ್ನಲ್ಲಿ ರೈಟ್ ಮಾಡಿ ಈ ಘೋಷಣೆಯನ್ನು ತಾವು ಒಪ್ಪಿಕೊಳ್ಳಬೇಕಾಗುತ್ತದೆ. ಅದು ಹೀಗಿದೆ: ಮೇಲಿನ ಆಯ್ಕೆಯಾದ ನಿಗಮದಿಂದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಾಲ ಸೌಲಭ್ಯವನ್ನು ಪಡೆಯಲು ನಾನು ಈ ಅರ್ಜಿಯನ್ನು ಸಲ್ಲಿಸಿದ್ದೇನೆ ಎಂದು ಈ ಮೂಲಕ ತಿಳಿಸುತ್ತೇನೆ. ಕಳೆದ ವರ್ಷಗಳಲ್ಲಿ ನಾನು ಮತ್ತು ನನ್ನ ಕುಟುಂಬದ ಸದಸ್ಯರು ಮೇಲಿನ ನಿಗಮದಿಂದ ಯಾವುದೇ ಸಾಲವನ್ನು ಪಡೆದಿಲ್ಲ ಎಂದು ನಾನು ಗಂಭೀರವಾಗಿ ದೃಢೀಕರಿಸುತ್ತೇನೆ. ನಾನು ಅಥವಾ ನನ್ನ ಕುಟುಂಬದ ಯಾವುದೇ ಸದಸ್ಯರು ನಿಮ್ಮ ನಿಗಮದಿಂದ ಯಾವುದೇ ಸಾಲ ಅಥವಾ ಸಬ್ಸಿಡಿ ತೆಗೆದುಕೊಂಡಿದ್ದರೆ ನೀವು ನನ್ನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬಹುದು. ಈ ವರ್ಷದಲ್ಲಿ ಈ ಅರ್ಜಿಯನ್ನ ಹೊರತುಪಡಿಸಿ ನಾನು ಯಾವುದೇ ಅರ್ಜಿಯನ್ನ ಸಲ್ಲಿಸಿಲ್ಲ. ಮೇಲೆ ಹೇಳಲಾದ ಎಲ್ಲಾ ಸಂಗತಿಗಳು ಸಂಪೂರ್ಣವಾಗಿ ಸರಿಯಾಗಿವೆ ಎಂದು ನಾನು ಗಂಭೀರವಾಗಿ ದೃಢೀಕರಿಸುತ್ತೇನೆ. ನಾನು ಈ ಅಪ್ಲಿಕೇಶನ್ನಲ್ಲಿ ಯಾವುದೇ ಮಾಹಿತಿಯನ್ನು ನಿಗ್ರಹಿಸಿಲ್ಲ. ಯಾವುದೇ ಸತ್ಯಗಳು ತಪ್ಪಾಗಿದ್ದರೆ ನನ್ನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಕಾರ್ಪೊರೇಷನ್ ಸಂಪೂರ್ಣ ಹಕ್ಕುಗಳನ್ನು ಹೊಂದಿದೆ ಎಂದು ದೃಢೀಕರಿಸುತ್ತೀರಿ. ನಂತರ ಕೆಳಗೆ ನೀಡಲಾಗಿರುವ ಕ್ಯಾಪ್ಚಾವನ್ನು ಎಂಟರ್ ಮಾಡಿಕೊಳ್ಳಿ. ಯೋಗ್ ನೀವು ಸ್ಕ್ರೀನ್ನಲ್ಲಿ ನೋಡುತ್ತಿರುವಂತೆ ನಿಮ್ಮ ತರಬೇತಿ ಪ್ರಮಾಣಪತ್ರವನ್ನು ಕಡ್ಡಾಯವಾಗಿ ನೀಡಲೇಬೇಕು. ಇದೊಂದು ಉದಾಹರಣೆಯಾಗಿದೆ. ನಂತರ ಅರ್ಜಿಗೆ ಸಂಬಂಧಿಸಿದಂತೆ ದಾಖಲೆಗಳನ್ನು ಅಪ್ಲೋಡ್ ಮಾಡುವುದು. ಅವುಗಳೆಂದರೆ ನಿಮ್ಮ 10ನೇ ತರಗತಿಯ ಅಂಕಪಟ್ಟಿ, ರೇಷನ್ ಕಾರ್ಡ್, ತರಬೇತಿ ಪ್ರಮಾಣಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಅಗತ್ಯವಿದ್ದರೆ UDID card ಮತ್ತು ವಿಧವಾ ಪ್ರಮಾಣಪತ್ರ, HIV ಸೋಂಕಿತರಾದಲ್ಲಿ ಸೂಕ್ತ ದಾಖಲೆ ಇವೆಲ್ಲವುಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ನಂತರ ಕೊನೆಯಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆದ ನಂತರ ಒಂದು ರಶೀದಿ ಜನರೇಟ್ ಆಗುತ್ತದೆ. ಇದನ್ನು ಮುಂದಿನ ಕಾರ್ಯಚಟುವಟಿಕೆಗಳಿಗಾಗಿ ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ಸೊ ಇಲ್ಲಿಗೆ ಈ ಅರ್ಜಿ ಯಶಸ್ವಿಯಾಗಿ ಸಲ್ಲಿಸಲಾಗಿದೆ. ಈಗ ಫಲಾನುಭವಿಯ ಆಯ್ಕೆ ಹೇಗೆ ನೋಡೋಣ. ಸಲ್ಲಿಸಲಾದ ಎಲ್ಲ ಅರ್ಜಿಗಳನ್ನು ಪರಿಶೀಲಿಸಿ ಕಡುಬಡತನ ಮತ್ತು ಸಾಮಾಜಿಕವಾಗಿ ಪರಿತ್ಯಕ್ತ ಹಾಗೂ HIV ಸೋಂಕಿತರಿಗೆ ಮೊದಲ ಆದ್ಯತೆ ನೀಡಲಾಗುವುದು ಮತ್ತು ಆಯಾ ವಲಯಗಳಲ್ಲಿಯ ಅಧಿಕಾರಿಗಳು ಮತ್ತು ಸಚಿವರುಗಳು ಸಭೆಯಲ್ಲಿ ಅರ್ಹತೆಗಳ ಆಧಾರದಲ್ಲಿ ಫಲಾನುಭವಿಯ ಆಯ್ಕೆ ಮಾಡಲಾಗುತ್ತದೆ. ಸೊ ಹೀಗೆ ಇದು ಸ್ನೇಹಿತರೆ, ಈ ದಿನದ ಪ್ರಮುಖ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮಗೆ ಭೇಟಿಯಾಗುತ್ತೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಂಬಂಧಪಟ್ಟವರಿಗೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.